RCB ಸಂಭ್ರಮಾಚರಣೆ ವೇಳೆ 11 ಜನರ ಸಾವಾಯಿತು. ಈ ಒಂದು ಸಾವನ್ನ ಖಂಡಿಸಿ ಇದೀಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಈಗ ನನ್ನ ಜೊತೆ ಬಿಜೆಪಿ ಕಾರ್ಯಕರ್ತರಿದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, 11 ಜನರ ಸಾವಾಯ್ತು. ಈ ಸಾವಿಗೆ ಸಾಕಷ್ಟು ಕುಟುಂಬಗಳು, ಅದೇ ರೀತಿಯಾಗಿ ಇಡೀ ರಾಜ್ಯವೇ ಕಣ್ಣೀರು ಹಾಕಿದೆ ಅಂತಾನೆ ಹೇಳ್ಬೋದು. ನೀವು ಬಿಜೆಪಿ ಕಾರ್ಯಕರ್ತರಾಗಿ, ಬಿಜೆಪಿ ಕಾರ್ಯಕರ್ತರನ್ನ ಹೊರತುಪಡಿಸಿದ್ರೆ ನೀವು ಕೂಡ ನಿಮ್ಮ ಕುಟುಂಬದಲ್ಲೂ ವಿದ್ಯಾರ್ಥಿಗಳಿದ್ದಾರೆ, ಮಕ್ಕಳಿದ್ದಾರೆ, ಏನ್ ಹೇಳ್ತೀರಾ?
ನಿಜವಾಗ್ಲೂ ಇದೊಂದು ದುರಂತನೇ ಸರಿ. RCB ಅವ್ರು ಗೆದ್ರು, ಬಹಳ ಸಂತೋಷದ ವಿಷಯ. ಆದರೆ ಸರ್ಕಾರ ಒಂದು 2-3 ದಿನ ಬಿಟ್ಬಿಟ್ಟು ನಿಧಾನವಾಗಿ ಕಾರ್ಯಕ್ರಮ ಮಾಡಿದಿದ್ರೆ ಇಷ್ಟೊಂದು ಗೊಂದಲ ಆಗ್ತಾ ಇರಲಿಲ್ಲ. ಇವರು ತರಾತುರಿಯಲ್ಲಿ ಅವರ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಸೆಲೆಬ್ರೇಟ್ ಮಾಡಬೇಕು. ಸಿದ್ದರಾಮಯ್ಯ ಅವ್ರ ಮೊಮ್ಮಗ, ಜಮೀರ್ ಅಹಮದ್ ಅವ್ರ ಮಗ, ಎಲ್ಲ ರಿಜ್ವಾನ್ ಅವ್ರ ಮಗ, ಇವರನ್ನೆಲ್ಲ ಕರ್ಕೊಂಬಂದು ಅವರ ಕುಟುಂಬದವ್ರನ್ನ ಖುಷಿ ಪಡಿಸೋಕ್ಕೋಸ್ಕರ 11 ಜನ ಅಮಾಯಕರನ್ನ ಬಲಿ ಪಡೆದಿದ್ದಾರೆ. ನಿಜವಾಗ್ಲೂ ಇದೊಂದು ಸರ್ಕಾರದ ವೈಫಲ್ಯ. ಟೋಟಲಿ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ. ಇವರು ಕರೆಕ್ಟಾಗಿ ಮ್ಯಾನೇಜ್ ಮಾಡಿದಿದ್ರೆ ಈ ರೀತಿ ಸಮಸ್ಯೆ ಆಗ್ತಾ ಇರಲಿಲ್ಲ. ಇದಕ್ಕೆಲ್ಲ ನೇರವಾದ ಹೊಣೆ ಸಿದ್ದರಾಮಯ್ಯ ಅವರು, DK Shivakumar ಮತ್ತು ಪರಮೇಶ್ವರ್ ಅವರು.
ಸರ್ ಓಕೆ, ನೀವ್ ಹೇಳ್ತೀರಾ ಇದಕ್ಕೆ ನೇರ ಹೊಣೆ ಸಿಎಂ ಡಿಸಿಎಂ ಅಂತ. ಆದ್ರೆ ಸಿಎಂ ಡಿಸಿಎಂ ಹೇಳ್ತಾ ಇರುವಂತದ್ದು ವಿಧಾನಸೌಧದ ಮುಂಭಾಗ ಈ ಘಟನೆ ಆಗಿಲ್ಲ, ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಆಗಿರುವಂತದ್ದು, ಇದಕ್ಕೆ ಸ್ಟೇಡಿಯಂ ಅವರೇ ಕಾರಣ ಅಂತ.
ಖಂಡಿತವಾಗ್ಲೂ ಇಲ್ಲ, ಸರ್ಕಾರದ ವೈಫಲ್ಯ. ಇದೇನಾಗ್ತದೆ ಅಂದ್ರೆ ಸರ್ಕಾರ ವಿಧಾನಸೌಧ ಹತ್ರ ಮಾಡಿದ್ರೆ ಅಲ್ಲೇ ಮಾಡಿ ಮುಗಿಸ್ಬೋದಿತ್ತು. ಎರಡೆರಡು ಕಡೆ ಮಾಡಿ ಮ್ಯಾನೇಜ್ ಮಾಡೋದು ಕಷ್ಟ. ಮೊದಲನೇದಾಗಿ ಪೊಲೀಸವರು ಸರಿಯಾಗಿ ಅವ್ರು ಮಾಹಿತಿ ಕೊಡಲಿಲ್ಲ ಪೊಲೀಸವ್ರಿಗೆ ಯಾವ ರೀತಿ ಏನು ಅಂತೇಳಿ. ತರಾತುರಿಯಲ್ಲಿ ಕಾರ್ಯಕ್ರಮ ಮಾಡೋದ್ರಿಂದ ಈ ರೀತಿ ಸಮಸ್ಯೆ ಆಗಿದೆ. ಇದು ನೇರವಾಗ್ಲೂ ಸರ್ಕಾರದವರೇ ಹೊಣೆ ಆಗ್ತಾರೆ.
ಈಗ ಸಿಎಂ ಡಿಸಿಎಂ ರಾಜೀನಾಮೆ ಕೊಡ್ಬೇಕು ಅಂತ ಇವತ್ತು ಪ್ರತಿಭಟನೆ ಆಗ್ತಾ ಇರುವಂತದ್ದು, ನೀವೇನ್ ಹೇಳ್ತೀರಾ?
ಖಂಡಿತವಾಗ್ಲೂ ಕೊಡಬೇಕು. ಯಾಕಂದ್ರೆ ದೇಶದ ಇತಿಹಾಸದಲ್ಲಿ ಇದೇ ಮೊದಲನೇ ಬಾರಿಗೆ IPS ಶ್ರೇಣಿಯ ಅಧಿಕಾರಿಗಳು ಕಮಿಷನರ್ಗಳನ್ನ ಒಂದು ಅಮಾನತು ಮಾಡಿರ್ತಕ್ಕಂಥದ್ದು ಬಹಳ ಒಂದು ಅಸಹ್ಯಕರ ಸಂಗತಿ. ನಿಜವಾಗ್ಲೂ ಇದು ಈ ರೀತಿ ನಡಿಬಾರ್ದಿತ್ತು. ಇದಕ್ಕೆ ನೇರ ಹೊಣೆ ಗೃಹ ಸಚಿವರು, ಉಪಮುಖ್ಯಮಂತ್ರಿಗಳು ಹಾಗೂ ಮುಖ್ಯಮಂತ್ರಿಗಳು. ಸೊ ಅವರು ಕಡ್ಡಾಯವಾಗಿ ರಾಜೀನಾಮೆ ಕೊಡಬೇಕು. ಈಗ ನಾವು ಕಾರ್ಯಕರ್ತರೆಲ್ಲ ಹೋಗಿ ಅವ್ರ ಮನೆಗೆ ಮುತ್ತಿಗೆ ಹಾಕ್ತಾ ಇದ್ದೀವಿ.
ಕೊಡೋವರೆಗೂ ನಾವು ಸ್ಟ್ರೈಕ್ ಮುಂದುವರಿಸ್ತೀವಿ, ಕೊಡೋವರೆಗೂ ಸ್ಟ್ರೈಕ್ ಮುಂದುವರಿಸ್ತೀವಿ.